ತರ್ಲೆ ಪ್ರಶ್ನೆಗಳು, ತರ್ಲೆ ಉತ್ತರವನ್ನು ನೀಡಲು ಸಿದ್ಧರಾಗಿ. ತರ್ಲೆ ಪ್ರಶ್ನೆಗಳಿಗೆ ತರ್ಲೆ ಉತ್ತರವನ್ನು ನೀಡಬಲ್ಲಿರಾ? ಉತ್ತರವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮುಖಕ್ಕೆ ಹಚ್ಚಿಕೊಳ್ಳಲಾಗದ ಕ್ರೀಮ್ ಯಾವುದು? ಯೋಚನೆ ಮಾಡಿ. ಉತ್ತರ ಐಸ್ ಕ್ರೀಮ್. ಬಸ್ ಸ್ಟ್ಯಾಂಡಿನಲ್ಲಿ ಬಸ್ ಏಕೆ ನಿಲ್ಲುತ್ತದೆ? ಬಸ್ಸಿಗೆ ಮಲಗಲು ಆಗುವುದಿಲ್ಲ, ಅದಕ್ಕೆ. ನೀರಿಲ್ಲದ ಫಾಲ್ಸ್ ಯಾವುದು? ಜೋಗ್ ಫಾಲ್ಸ್. ತಿನ್ನಬಹುದಾದ ಬಳೆ ಯಾವುದು? ಕೋಡುಬಳೆ. ವಸ್ತುಗಳನ್ನು ಮೇಲೆ ಎಸೆದರೆ ಅದು ವಾಪಸ್ಸು ಕೆಳಗೆ ಬೀಳುತ್ತದೆ ಏಕೆ? ಮೇಲೆ ಹಿಡಿದುಕೊಳ್ಳಲು ಯಾರೂ ಇರುವುದಿಲ್ಲ, ಅದಕ್ಕೆ. ಖಾಲಿ ಬಾಟಲಿಯಲ್ಲಿ ಏನು ಇದೆ? ಗಾಳಿ ಇದೆ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.